ಇವಾಗ ಏನಪ್ಪ ಅಂದರೆ ನಮ್ಮ ತಂಗಿ ಬಂದಾಳ ಮನೆಗೆ, ಕರ್ದೇ ಇಲ್ಲ.
ಹ್ಮ್
ಯಾಕೆ ಬಂದೆ? ಉಣ್ಣಾಕ್ ಬಂದೀಯಾ?
ಹ್ಮ್
ಹಾಂ ಹಾಂ ಯಾಕೆ ಬಂದೆ?
ಉಂಡು ಮತ್ತೆ ವಾಪಸ್ ಹೋಗೋಣ.
ಉಣ್ಣಾಕ ಮೈಸೂರಿಂದ ಬಂದಿದ್ಯಾ? ವಾ ಬೇಟೆ ವಾ, ಹಂಗೆ ಹೇಳ್ದೆ ಕೇಳ್ದೆ ಬರ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ? ಹಾಂ, ಪರ್ಮಿಷನ್ ಕೇಳ್ಕೊಂಬರ್ಬೇಕು.
ಯಾರನ್ನ?
ನನ್ನ ಏ ನಂದಿ ಮನೆ.
ಹ್ಮ್
ಹ್ಞೂ ಯಾರ್ದು?
ಅಪ್ಪಂದು.
ಉಣ್ಣು ಉಣ್ಣು, ಉಣ್ಣಾಕರ ಡಿಸ್ಟರ್ಬ್ ಮಾಡಬಾರ್ದು. ಉಣ್ಣು ಉಣ್ಣು. ನೋಡ್ರಿ, ಇದೇ ನಾಯಿ ಮರಿ, ಮುಧೋಳು ಮುಧೋಳ್ ಬ್ರೀಡು. ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ಯಾರು ಏ ನುಲಿತಿಯಲ್ಲೇ ಹುಡುಗಿ ನುಲ್ದಂಗೆ. ತೆಗಿ ತೆಗಿ, ಮುಟ್ಬಾರ್ದು, ತೆಗಿ, ಗಲೀಜಾಗತ್ತದ. ತೆಗಿ ತೆಗಿ ತೆಗಿ.
ನೀನೇ ದೊಡ್ಡ ಕಲೀಜಲ್ಲಿ ಸುಳ.
ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದರೆ ಮಧ್ಯಾಹ್ನ ಆಗೈತಿ. ನಮ್ಮ ಶಿಷ್ಯ ನೋಡ್ರಿ ಫುಲ್ ಖುಷಿ ಖುಷಿ ಆಗದಾನೆ. ಯಾಕೆ ಶಿಷ್ಯ?
ನಾಯಿ.
ಹ್ಞೂ ನಾಯಿ?
ನಾಯಿ. ಹ್ಮ್ ನಾಯಿ ತರ.
ಏನು ನಾಯಿ? ಇವಾಗ ಏನಪ್ಪ ಅಂದರೆ ನಾಯಿ ಥರ ಕೊಂಟಿವಿ ನಮ್ಮ ಚಿಕ್ಕಪ್ಪರೂರಿಗೆ. ನಾನು ನಮ್ಮ ಬ್ಲ್ಯಾಕ್ ಟೈಗರು.
ನನ್ನ ಕೇಸಲೇ ಬರೀ ನಾನು.
ಏನು ಡ್ರೈವರ್
ನಾಯಿ ಯಾಕಲೆ ನೀವೇ ಇದ್ದೀರಲ್ಲ ಮನೆ ಕೈ.
ಬರೋಣ?
ನಾಯಿ ಅದಾವೆ ಅಂತ ಹೇಳ.
ಹಾ,
ಮೂರು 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 ಇದಾವೆ.
ಅವನ ಜೊತೆ ಸೇರ್ಕೆ ನೀನು ಹಂಗೆ ಅಂತಿಲ್ಲ ಮಿ.
ಒಮ್ಮೆ.
ಬರ್ರಿ ಹೋಗೋಣ ಸೀದಾ. ನಾನು ನಮ್ಮ ಶಿಷ್ಯನ್ ಕರ್ಕೊಂಡು ಹೊಂಟೀವಿ. ನಾನು ನಮ್ಮ ಶಿಷ್ಯ, ನಮ್ಮ ಬ್ಲ್ಯಾಕ್ ಟೈಗರ್. ನಾಯಿ ಯಾವ್ದಪ್ಪ ಅಂದ್ರೆ ಮುಧೋಳ್ ನಾಯಿ. ಬರ್ರಿ ಹೋಗೋಣ ಬಿಡೆ. ಬರ್ರಿ, ಇಲ್ಲಿಂದ ಸೀದಾ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರು.
ಏ ಪೆಟ್ರೋಲ್ ಐತಾ ಇಲ್ಲ, ಹಿಂಗ್ ಹೋಗೋಣ.
ಬರ್ರಿ ಹೋಗೋಣ.
ಓ ಪೆಟ್ರೋಲ್ ಐತಾ ಇಲ್ಲ, ಹಿಂಗ್ ಹೋಗೋಣ.
ಇಲ್ಲಿ ಹಿಂಗ್ ಬಿಡು, ಹಿಂಗೆ
ಯಾಕೆ?
ಕಂದ
ಎಷ್ಟು ಮಾಡ್ಬಾರ್ದು.
ಈಚೆಗೆ ಬೇಡ.
ಹ್ಮ್
ಇನ್ನು ಈಗಿನ ಊಟ ಮಾಡಿದವ.
ಹ್ಮ್ ನಮ್ ನಮ್ಮ ಶಿಷ್ಯ ನೋಡ್ರಿ ನಾಯಿ ತಂದಿರೋದು ಎಷ್ಟು ಖುಷಿ ಆಗೈತೋ ಆಕೆ ನೋಡು. ಹ್ಮ್ ಬಾರು ನೋಡ್ರಿ, ಇದೇ ನಾಯಿ ಮರಿ, ಮುಧೋಳು ಮುಧೋಳ್ ಬ್ರೀಡು. ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ನಡಗ್ತೈತಿ ಫುಲ್ಲು. ಏನು ಇವತ್ತೇ ಹೊರಗೆ ಬಂದಿರೋದು.
ನೀಟಾಗಿ.
ಎಷ್ಟೊಂದು ಇಪ್ಪತ್ತು ದಿನ ಆಗಿರ್ಬೋದೇನು ಅಷ್ಟೇ. ಏನ ಇಪ್ಪತ್ತು ದಿನನ ಹದಿನೈದು ದಿನದ ಮರಿ ಇದು.
ಇಪ್ಪತ್ತು.
ಹದಿನೈದು ದಿನ, ಇಪ್ಪತ್ತು ದಿನನ ಹದಿನೈದು ದಿನನ ನೋಡ್ದಾನ ಅದು ಹೆಂಗ್ ಸಾಕ್ತಿ ಅಂತ ಹೇಳ್ದಂಗಲ್ಲ ಮುದ್ಯಾ.
ಇಪ್ಪತ್ತು. ಹ್ಮ್ ಇಪ್ಪತ್ತಪ್ಪ.
ಹ್ಮ್ ಭಾರಿ ಆಟ ಮಾಡಿದಾನೆ, ನೋಡೋಣ ಅದು ಹೆಂಗ್ ಸಾಕ್ತಾನೆ ಅಂತ. ಶಾಲೆಗೆ ಹೋಗೋದ್ ಬಿಟ್ಟು ಇದನ್ನೇ ಮಾಡ್ಕೊಂತ ಇದ್ಬಿಟ್ಟು ಮತ್ತೆ ಹೇಳು ಬಿಡೆ. ನಮ್ ಬ್ಲ್ಯಾಕ್ ಟೈಗರ್ ನೋಡ್ರಿ ನೀರ್ ತರಕ್ ಹೋಗ್ಯಾನ. ಬಾರು ಏ ನುಲಿತಿಯಲ್ಲೇ ಹುಡುಗಿ ನುಲ್ದಂಗೆ.
ತಾರ್ಲಿ ಬಾಯರ್ಸೈತಿ ಕುಡಿಯೋ.
ನಾವು ಕುಡಿಯೋದ್ ಬೇಡ, ಮನುಷ್ಯಲ್ಲ ನಾವು.
ಯಾರು ಬೇಡ ಅಂದ್ರೆ ಬಾಯರ್ಸೋದ್ ಕೊಡು ಫಸ್ಟ್. ಒಂಚೂರು ನೀರು ಕುಡ್ದಾರ ಕೊಡ್ತೀನಿ. ನನಗೆ ಸಿಟ್ಟು ತರಿಸ್ಬೇಡ, ಕೊಡು.
ಅಂತ ಅಂದ್ರೆ ಕುಡಿತಾ ಇದೆ ಅಂತ ತಡಿಯಲೇ.
ಕುಡ್ದು ಕೊಡಪ್ಪ, ಕೊಡಲ್ಲ ಬೇಗ ಬೇಗ.
ಕೋಲ್ಡ್ ಐತಿ.
ನಾವು ಕುಡಿತಾವ ಕೊಡು. ಕೋಲ್ಡ್ ಏನು ಏನು ಹಿಂಗೆ ಹೆಂಗಿದ್ರು ಕುಡಿತಾವಿ.
ಇಲ್ಲಿ ಮಟ ಉಳ್ಸಿದ್ರೆ ನೀನು.
ಏ ಕೊಡಲೇ, ಏ ಹಿಂಗೇನು ತಿಕ್ಲಿ ಹಿಡಿಸ್ತಾ ನೋಡಿ ಶೀಶಾ.
ಸೆಕೆಂಡ್
ಹಿಂಗೆ ಕೊಡೋಣ. ಪಾಪ ಮರಿ ನಡುಗ್ತೈತಿ ನೋಡ್ರಿ, ಹೆಂಗ್ ನಡುಗ್ತೈತಿ ಅಂತ. ಗಾಳಿಗೋ ಏನು ಎದಕ್ಕೋ ಗೊತ್ತಿಲ್ಲ, ನಡುಗ್ತೈತಿ.
ಸೀಟಾಗ
ತೆಗಿ ತೆಗಿ, ಮುಟ್ಬಾರ್ದು, ತೆಗಿ, ಗಲೀಜಾಗತ್ತದ. ತೆಗಿ ತೆಗಿ ತೆಗಿ,
ನೀನೇ ದೊಡ್ಡ ಕಲೀಜಲ್ಲಿ ಸುಳ.
ಗಲೀಜು. ಸೊ ಬಂದಿವಾಗ ಮನೆಗೆ ನಾಯಿ ಒಳಗೆ ತಗೊಂಡು ನಮ್ಮ ಶಿಷ್ಯ. ದನಗಳು ಬಂದು ಅಷ್ಟೊತ್ತಿಗೆ ದನಗಳು ಕಟ್ತಾ ಇದೀನಿ ಬರ್ರಿ. ಇವಾಗಿನ ಜಸ್ಟ್ ಯೂಟ್ಯೂಬಿಗೆ ವಿಡಿಯೋ ಲೈವ್ ಮಾಡಿದೆ. ಅಪ್ಪ ಎಲ್ಲದನ್ನೂ ಮೇಂಟೈನ್ ಮಾಡ್ಬೇಕು ಅಂದ್ರೆ ಸಾಧ್ಯ ಇಲ್ಲದ ಮಾತು, ಏನಂತೀರಾ? ನಾನು ನೀರು ಬಿಟ್ಟಿನಿ, ನೀರು ಕುಡಿತದವು ಅಷ್ಟು ಬಾಯಾರ್ಸ್ಕೊಂಬಂದ್ಬಿಟ್ಟಿದ್ವು. ಮೇಯಕ್ಕೆ ಹೋಗಿದ್ದು ದನಗಳೆಲ್ಲ ಅಷ್ಟು ಕಟ್ಟಿ ಸಿಗೋಣ. ಸೊ ಇವತ್ತಿನ ಕತೆ ಬಂದಿಷ್ಟು. ಟೈಮ್ ಬಂದು ಇವಾಗ ಹನ್ನೆರಡು ಗಂಟೆ ಆಗೈತಿ, ಮಲಗುವ ಟೈಮು. ಬರ್ರಿ, ನಮ್ಮ ಶಿಷ್ಯ ಅಲ್ಲೇ ಫುಲ್ ಫ್ಲ್ಯಾಟ್ ಆಗೇನೆ. ಶಿಷ್ಯ ಈ ವ್ಲಾಗ್ ಎಲ್ಲಿಗೆ ಮುಗ್ಸೋಣ, ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗೋಣ. ಎಲ್ರಿಗೂ ಬಾಯ್. ಹಾಯ್ ಎಲ್ಲ ನಮಸ್ಕಾರ. ನಿನ್ನೆ ಕಂಟಿನ್ಯೂ ಆಗಿ ಇವಾಗ ಏನಪ್ಪ ಅಂದ್ರೆ ಟೈಮ್ ಬಂದು ಒಂದು ಏಳು ಗಂಟೆ ಆಗೈತಿ. ಅಲ್ಲೇ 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 ಹೆಂಗೆ ಶಿಷ್ಯ? ಹ್ಞೂ ಬಾ.
ಬರ್ರ ಬರ್ರಿ ಮೀ. ಈಗ ನಾನು ನಿಲ್ಲಲ್ಲ.
ಸರಿ, ಹಿಂಗಾದ್ರೆ ಬರಲ್ಲ ಅದು.
ಯಾಕೆ ಬರಲ್ಲ?
ಬಾ
ಬರ್ರ ಬರ
ಬಾ.
ರುಮಿ ಬರ್ರಿ.
ಲೇ ನೀನ್ ಏನೇನೋ ಹೆಸರು ಕರಿತೀಯಲ್ಲ ಲೇ, ಜುಮ್ಮಿ ಗುಂಡ ಗುಂಡಿ ಡುಮ್ಮಿ ಅಂತ.
ನೋಡಲ್ಲ ಕೈಯಲ್ಲಿ ಬರಲ್ಲ ಬರ್ರ.
ಲೇ ಕರಿ,
ಲೇ ಕಡ್ಡಿದಲ್ಲೇ ಮತ್ತೆ
ಏಯ್
ಕಡ್ಡೆ ಬಿಡಿನೇ.
ತೆಗಿ ಸರ್ಗ ನಡಿ.
ಅಜ್ಜಿ ಬಳಿಗೆ ಹೆಂಗ್ ಕಲಿತಜ್ಜಿ?
ಏಯ್ ಕರಿ
ಇಲ್ಲ ಏ
ಕಡಿ ಬಾ ಬಲ್ ಕರಿ ಬಾ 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 ಬೈಲಿ ನಡಿ ಬಾ ಅಗಡಿ ನಡಿ ನಡಿ ಅಗಡಿ ನಡಿ ಒಳ ನಡಿ ಒಳ ನಡಿ ಮಗ ನಡಿ.
ನಮಗೆಲ್ಲ ನಾಯಿ ಇದಾವ ಗಾಯ್ಸ್. ಇಲ್ಲ
ಬಿಡಲೆ. ಏಯ್ ಹ್ಮ್ ನಡಿ.
ಒಂಚೂರು ಅಂದಿಕ್ಕೆ
ಏಯ್
ಕೋಲ್ ತಗೊಂಬರಲ್ಲ, ಒಂದು ಹೊಟ್ಟೆ ಬಿಟ್ಟಿಲ್ಲ.
ಸಮಾಧ. ಹ್ಮ್ ಓಕೆ. ಹ್ಮ್.
ಸೊ ಏನಪ್ಪ ಕೆಲಸ ಅಂದರೆ ಬರ್ರಿ ಸ್ಲ್ಯಾಶರಿ ಚೈನ್ ಹಾಕೋದೇ ದೊಡ್ಡ ಟಾಸ್ಕ್ ಆಗ್ಬಿಡ್ತು. ಬರ್ತಿ ಚೈನ್ ಹಾಕೋದು ಯಾಕೆ ಗೊತ್ತಿಲ್ಲ. ಆಮೇಲೆ ಯಾಕೋ ಬೆಳೆ ಬೆಳಕಿರ್ತೀವಿ ಸಿಸ್ಟಮು ಫಾಲ್ಟ್ ಕೊಡ್ತು. ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ನನ್ನ ಪಿಕ್ಚರ್ ಬಿಟ್ಟೋಗ್ಬಿಡ್ತು. ಬರ್ರಿ ಒಂದು ಸ್ಲ್ಯಾಶರ್ ಹೊಡೆದು ಬಾಡಿಗೆ ಐತಿ ನಮ್ಮ ಪಕ್ಕದೂರಾಗೆ ಹೋಗೋಣ. ಸೊ ಇವಾಗ ಬಂದು ಒಂದು ಸ್ವಲ್ಪ ಹೊಡೆದೆ, ಹೊಲ್ದಾರ್ ತಿಂಡಿ ತಂದು ಕೊಟ್ಟರು, ಪಲಾವು ತಿಂತಾಯಿದ್ದೀನಿ. ಇವಾಗ ಹುಷಾರಿಲ್ಲ, ಕಣ್ಣು ಬಿಡೋಕ್ಕಾಗಿಲ್ಲ, ಫುಲ್ಲು ತಲೆನೋವು ಇದೈತಿ. ಅದ್ರ ಬಿಡೋಂಗಿಲ್ಲ, ಹೊಟ್ಟೆಪಾಡು ಮಾಡಲೇಬೇಕು ಕೆಲಸ. ಬರ್ರಿ ತಿಂದಿದ್ದೆ ನಾನು ಪಲಾವು. ಸೊ ಏನಪ್ಪ ಅಂದರೆ ಬೆಳಗ್ಗೆನೇ ಹೊಲ ಹೊಡ್ಯಕ್ಕೆ ಬಂದಿದ್ದೆ. ಗುಳಿಗೆ ನುಂಗಿ ತಿಂಡಿ ಗಿಂಡಿ ತಿಂದು ಗುಳಿಗೆ ನುಂಗಿ ಹೊಡೆದೆ, ಒಂದು ಎರಡು ತಾಸು ಹೊಡೆದೆ, ಯಾಕೆ ಹಾಕಿಲ್ಲ, ಫುಲ್ಲು ಸುಸ್ತಾದಂಗೆ ಐತಿ. ಮೊನ್ನೆಯಿಂದ ಹುಷಾರಿಲ್ದಂಗೆ ಆಗೈತೆ ಗುರು, ಏನು ಮಾಡ್ತೀರಾ. ಅದಕ್ಕೆ ನಾನು ಅಪ್ಪಾಜಿ ಕರೆಸ್ದೆ, ಗಾಡಿ ಹೊಡಿತದಾರ ಅವರು. ಹೋಗಿ ಇನ್ನೊಂದು ಎರಡು ಗುಳಿಗೆ ಅದಾವು, ನುಂಗಿ ಒಂದು ಗಂಟೆ ಮಕ್ಕಂದು ಬರೋಣ. ಇವತ್ತು ಅಗ್ಲಗ್ಲ ಬಾಡಿಗೆ ಹೊಡೆಯೋದವು, ಬಿಡಂಗಿಲ್ಲ ಪಾಪ. ನಮ್ಮ ಅಪ್ಪಾಜಿ ಎಷ್ಟಾದಂತ ಹೊಡಿತಾರೆ, ಅವರಿಗೂ ಆಗಲ್ಲ. ಅದಕ್ಕೆ ಒಂದು ಎರಡು ತಾಸು ರೆಸ್ಟ್ ಮಾಡಿ ಬರೋಣ. ಬರ್ರಿ, ಬೈಕ್ ಐತಲ್ಲಿ ತಗೊಂಡು ಹೋಗೋಣ ಬರ್ರಿ. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ತಂಗಿ ಬಂದಾಳ ಮನೆಗೆ, ಕರೆದೇ ಇಲ್ಲ.
ಹ್ಮ್ ಕರ್ದಿಲ್ಲ.
ಯಾಕೆ ಬಂದೆ? ಉಣ್ಣಾಕ ಬಂದೀಯಾ?
ಹ್ಮ್.
ಹಾಂ ಹಾಂ ಯಾಕೆ ಬಂದೆ?
ಉಂಡು ಮತ್ತೆ ವಾಪಸ್ ಹೋಗೋಣ.
ಉಣ್ಣಾಕ ಮೈಸೂರಿಂದ ಬಂದಿದ್ಯಾ? ವಾ ಬೇಟೆ ವಾ, ಯಾಕೆ ಕರ್ತೀಯ ಅಮ್ಮಕ್ಕಿನ?
ಉಂಡೋಗಕ್ಕೆ
ಹಾಂ
ಉಂಡೋಗಕ್ಕೆ.
ಹಂಗೆ ಹೇಳ್ದೆ ಕೇಳ್ದೆ ಬರ್ತೀಯಲ್ಲ, ಗೊತ್ತಾಗಲ್ಲ ನಿನಗೆ? ಹಾಂ, ಪರ್ಮಿಷನ್ ಕೇಳ್ಕೊಂಬರ್ಬೇಕು.
ಯಾರನ್ನ?
ನನ್ನ ಏ ನಂದಿ ಮನೆ.
ಹ್ಮ್.
ಹ್ಞೂ ಯಾರ್ದು?
ಹಾಕೊಂಡು.
ಉಣ್ಣು ಉಣ್ಣು, ಉಣ್ಣಾಕರ ಡಿಸ್ಟರ್ಬ್ ಮಾಡಬಾರ್ದು, ಉಣ್ಣು ಉಣ್ಣು. ಹ್ಞೂ
ಹೋಗಲ್ಲ ಸುಮ್ನೆ.
ಏ ಹೇ ಮಾತಾಡು ಜೋರಾಗೆ.
ಹೋಗು ಅಂದೆ.
ನಿಮ್ಮ ಗಂಟಲಲ್ಲಿ ಕಿಚ್ ಕಿಚ್ಚಿದೆಯಾ? ಹಾಂ, ಇಲ್ಲಲ್ಲ, ಒಂದು ಒದರು
ಹೋಗು.
ಹೋಗ್ಕೊಂಬಿಡು. ಸೊ ಒಂದು ನಾಲ್ಕು ದಿನನೋ ಒಂದು ವಾರ ಕಾಲೇಜ್ ರಜೆ ಐತಂತೆ, ಅದಕ್ಕೆ ಬಂದಿದ್ದಾಳೆ. ಬರ್ರಿ, ಬಂದಿದ್ದಂತೂ ತುಂಬ ಖುಷಿ ಆಯ್ತು. ನಮ್ದು ಪಪ್ಪಿ ನೋಡ್ರಿ, ಪಪ್ಪಿ ಏನು ಪಪ್ಪಿ? ಹಾಂ, ಊಟ ಮಾಡಿದ್ಯಾ? ಚುಮ್ಮ ಮಕ ಮಕ ಅಲ್ಲಿ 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 ಪಲ್ಟಿನೇ ಹೊಡಿತೀಯಾ, ಪಲ್ಟಿನೇ ಹೊಡಿತೀಯಾ? ಹ್ಞೂ ಮಕ ಹೆಂಗೈತಿ ನಮ್ಮ ಮುಧೋಳ್ ನಾಯಿ? ಕಮೆಂಟ್ ಮಾಡ್ರಿ. ನೋಡ್ರಿ, ಅದು ಇಷ್ಟೇ ಎಷ್ಟೈತಿ, ಎಷ್ಟು ಕ್ಯೂಟ್ ಆಗೈತಿ. ನಮ್ಮ ಶಿಷ್ಯ ಅದನ್ನ ಇದು ಕೋಳಿನ ಕೋಳಿ ಮೊಟ್ಟೆ ಕಾವಿ ಇಡ್ತಾರಲ್ಲ ಆ ಥರ ಪುಟ್ಟೆ ಹುಲ್ಲಾಕಿಟ್ಟಿದ್ದ ನಿನ್ನೆ. ಸೈಕಲ್ ಮಗ ನಮ್ಮ ಶಿಷ್ಯ. ಬರ್ರಿ, ಬರ್ತಿ ತಲೆ ನೋಯ್ತೈತಿ, ಸ್ವಲ್ಪ ಹೊತ್ತು ಮಕ್ಕನ. ಸೊ ಈ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.